ಹಾಯ್ ಹಲೋ ಎಲ್ರಿಗೂ ನಮಸ್ಕಾರಗಳು friends, welcome to my YouTube channel Vinod Virat. Friends, ಇದೊಂಥರ RCB ಫ್ಯಾನ್ಸ್ಗೆ ಮತ್ತೆ ಕರ್ನಾಟಕದ ಕ್ರಿಕೆಟ್ ಫ್ಯಾನ್ಸ್ಗೆ ಒಂದು ತುಂಬಾನೇ ಖುಷಿಯಾದ ವಿಚಾರ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ RCB ಮತ್ತೆ ಕರ್ನಾಟಕದಲ್ಲಿ ಫ್ಯಾನ್ ಕ್ರೇಜ್, ಕ್ರಿಕೆಟ್ಗೆ ಫ್ಯಾನ್ ಕ್ರೇಜ್ ಅಂತೂ ಅದು ಎಣ್ಸೋದಕ್ಕೆ ಆಗಲ್ಲ ಫ್ಯಾನ್ಸ್ನ. ಇದು ಏನು BCCI ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಇದಿನ್ನೂ ಕನ್ಫರ್ಮ್ ಇಲ್ಲದೆ ಇದ್ರೇನು ಅಂದ್ರೆ ಆಲ್ಮೋಸ್ಟ್ 90% ಕನ್ಫರ್ಮೇ. ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೋ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ರ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟು ದಿನ ಆದ್ಮೇಲೆ ಬರ್ತಾ ಇದ್ದೀನಿ, ಮತ್ತೆ ನೀವು ಕೋಆಪರೇಟ್ ಕೊಟ್ರೆ ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳ್ತಾ, ಓಕೆ ಬನ್ನಿ ಫ್ರೆಂಡ್ಸ್, ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ ಮ್ಯಾಟ್ರಿಗೆ ಬಂದ್ಬಿಡೋಣ. ಓಕೆ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಅನ್ಕೊಳ್ತೀನಿ. ಈಗ ನೋಡಿ, BCCI ಕಡೆಯಿಂದ WPL ಅಂದ್ರೆ ವುಮೆನ್ಸ್ ಪ್ರೀಮಿಯರ್ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಅಂದ್ರೆ RCB fans ಅಂದ್ರೆ RCB fans ಅಂದ್ರೆ ಬರೀ RCB ಫ್ಯಾನ್ಸ್ಗೆಲ್ಲ, ಕರ್ನಾಟಕದಲ್ಲಿರೋ ಕ್ರಿಕೆಟ್ ಫ್ಯಾನ್ಸ್ಗೆ ಎಲ್ಲಾನು, ಅದರಲ್ಲೂ ಮಹಿಳೆಯರಿಗೆ ಅಂದ್ರೆ ಲೇಡೀಸ್ಗೆ ಮಾತ್ರ ತುಂಬಾನೇ ಬಂಪರ್ ಲ್ಯಾಟ್ರಿ ಅಂತಾನೆ ಹೇಳ್ಬೋದು ಕರ್ನಾಟಕದವ್ರಿಗೆ. ಓಕೆ ಫ್ರೆಂಡ್ಸ್, ಇದಕ್ಕೆ ಮುಂಚೆ WPL ಮುಂಬೈಯಲ್ಲಿ ಮಾತ್ರ ನಡೆದಿತ್ತು. ಆಗ ಮುಂಬೈ ಅವ್ರು ಕಪ್ಪಿದ್ರು, ನಿಮ್ಗೆಲ್ಲ ಗೊತ್ತಿದೆ. RCB ಇಂದ ಒಂದು ವರ್ಸ್ಟ್ ಪರ್ಫಾರ್ಮೆನ್ಸ್ ಬಂದಿತ್ತು, ಅದು ಮರ್ತ್ ಬಿಡೋಣ ಇವಾಗ, ನಮ್ಗೆ ಬೇಡ ಅದು. ಯಾಕೆಂದ್ರೆ RCB ಅವ್ರು ಚೆನ್ನಾಗಿ ಆಡಿಲ್ಲ ಅಲ್ವಾ, ಈ ಸರಿ ಅಂತೂ 100% ಚೆನ್ನಾಗಿ ಆಡೋ ಚಾನ್ಸ್ ಇದೆ. ಯಾಕಂದ್ರೆ ಇವಾಗ ರಿಪೋರ್ಟ್ಸ್ ಕ್ರಿಕ್ಬಾಸ್ ಅವ್ರು ರಿಪೋರ್ಟ್ ಮಾಡಿರೋ ಪ್ರಕಾರ ಈಗ ಈ ಸರಿ WPL ಅಂದ್ರೆ ವುಮೆನ್ಸ್ ಪ್ರೀಮಿಯರ್ ಲೀಗು ಎಲ್ಲೆಲ್ಲಿ ನಡೆಯುತ್ತೆ ಅಂದ್ರೆ ಫಸ್ಟು ನಮ್ಮ RCB ಅಂದ್ರೆ chinnaswamy stadium ಮತ್ತೆ ಡೆಲ್ಲಿ ಅರುಣ್ ಜೇಟ್ಲಿ ಸ್ಟೇಡಿಯಂ ಅಂತ ಇದೆಯಲ್ವಾ, ಅಲ್ಲಿ ಇದನ್ನ ಎರಡನ್ನ ಮೈನ್ ಲಿಸ್ಟ್ ಅಲ್ಲೇ ಇಟ್ಟಿದಾರಂತೆ. ಇನ್ನೊಂದು ಇದಕ್ಕೆ ಇದನ್ನ ಬಿಟ್ಬಿಟ್ಟು ನೆಕ್ಸ್ಟ್ ಇದು ಗುಜರಾತ್ ಟೈಟನ್ಸ್, ಗುಜರಾತ್ ಜೈಂಟ್ಸ್ ಇದೆಯಲ್ವಾ, ಅದ್ರಲ್ಲಿ ಹೋಗ್ಬಿಟ್ಟು ನರೇಂದ್ರ ಮೋದಿ ಸ್ಟೇಡಿಯಂನ ಚೂಸ್ ಮಾಡೋಣ ಅಂದ್ರೆ ಅದು ತುಂಬಾ ಬ್ರಾಡ್ ಆಗಿದೆ, ಅಂದ್ರೆ ದೊಡ್ಡದಾಗಿದೆ ಅಲ್ವಾ, 1,20,000 ಸಮಥಿಂಗ್ ಏನೋ 30 ಇದೆಯಲ್ವಾ, ಅದರಿಂದ ಅಲ್ಲಿ ಬೇಡ ಅಂತ ಹೇಳ್ಬಿಟ್ಟು ಬೆಂಗಳೂರು chinnaswamy stadium ಮತ್ತೆ ಅರುಣ್ ಜೇಟ್ಲಿ ಸ್ಟೇಡಿಯಂನ ಈಗ ಆಲ್ಮೋಸ್ಟ್ ಕನ್ಫರ್ಮ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದು ನಮ್ಮ RCB ಫ್ಯಾನ್ಸ್ಗೆ ತುಂಬಾನೇ ಖುಷಿ ತಂದ್ಕೊಡುತ್ತೆ, ಹಾಗೆ ಕರ್ನಾಟಕದಲ್ಲಿರೋರ್ಗೆ. ಯಾಕೆ ಅಂದ್ರೆ ಆಲ್ಮೋಸ್ಟ್ ಈ ಸರಿನೂ IPL ಅಂದ್ರೆ ಸಾರಿ ವುಮೆನ್ಸ್ ಪ್ರೀಮಿಯರ್ ಲೀಗ್ ನ ಟಿಕೆಟ್ಸ್ ಅಂತೂ ಮಹಿಳೆಯರಿಗೆ ಫ್ರೀ ಆಗೇ ಬಿಡ್ತಾರೆ ಈ ಸರಿನೂ. ಇನ್ನು ಯಾಕಂದ್ರೆ IPL ಅಷ್ಟು ಪಾಪ್ಯುಲರ್ ಆಗೋದಿಲ್ಲ, ಅದಕ್ಕೋಸ್ಕರ ಅವ್ರು ಫ್ರೀ ಆಗೇ ಬಿಡ್ತಾರೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಹುಡುಗರಿಗೆ ಅಂದ್ರೆ ನಮ್ಗೆಲ್ಲ ಒಂದು 50-100 ರೂಪಾಯಿ ಅಷ್ಟೇ ಇರ್ಬೋದು, 100 ಒಂದು 200 ರೂಪಾಯಿ ಅಷ್ಟೇ ಒಳಗಡೆ ಆರಾಮಾಗಿ ಹೋಗಿ chinnaswamy stadium ಅಲ್ಲಿ ಎಂಜಾಯ್ ಮಾಡ್ಬೋದು ಗುರು ಈ ಸರಿ 100%. ಮತ್ತೆ ಇದರಲ್ಲಿ ಇನ್ನೂ ಸ್ವಲ್ಪ ರೂಲ್ಸ್ ನ ಬಿಟ್ಟಿದ್ದಾರೆ, ಅಂದ್ರೆ ಸ್ಕೆಡ್ಯೂಲ್ಸ್ ತರ ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಇದರಲ್ಲಿ ಇನಾಗ್ರಲ್ ಅಂದ್ರೆ ಫಸ್ಟ್ ಮ್ಯಾಚ್ ಆಡೋದು ಅದು chinnaswamy stadium ಅಲ್ಲೇ, ಮತ್ತೆ ಫೈನಲ್ ಸೆಮಿಫೈನಲ್ ಆಡೋದು ಅರುಣ್ ಜೇಟ್ಲಿ ಸ್ಟೇಡಿಯಂ, ಅದು ಡೆಲ್ಲಿಯಲ್ಲಿ. ಓಕೆ ಫ್ರೆಂಡ್ಸ್, ಇದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ RCBನ ಅಂದ್ರೆ chinnaswamy stadium ಅಲ್ಲಿ ಹೋಗೋ ಚಾನ್ಸ್ ಸಿಗುತ್ತಾ ಅಂತ ಹುಡುಗಿರ್ಗೆ ತುಂಬಾನೇ ಖುಷಿಯಾಗಿರುತ್ತೆ, ಯಾಕಂದ್ರೆ ಫ್ರೀ ಅಲ್ವಾ. ಓಕೆ, ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಮೋಸ್ಟ್ ಲೈಕ್ಲಿ ಟು ಫೆಬ್ರವರಿ 22ರಿಂದ ಸ್ಟಾರ್ಟ್ ಆಗ್ಬೋದು ಅಂತ BCCI ಕಡೆಯಿಂದ ಅಪ್ಡೇಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಅಪ್ಡೇಟ್ ನಿಂದ ನೀವು RCB fans ಆಗಿದ್ದು ಮತ್ತೆ ಕರ್ನಾಟಕ ಫ್ಯಾನ್ಸ್, ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರ್ತಾರಂತ ವುಮೆನ್ಸ್ ಪ್ರೀಮಿಯರ್ ಲೀಗ್ ಇವಾಗ ಬಂದಿದೆ ನಮ್ಮ ಕರ್ನಾಟಕದಲ್ಲೂ. ಇನ್ನೂ ಸ್ವಲ್ಪ ದಿನ ಹೋದ್ರೆ ಬೇರೆ ಬೇರೆ ಸ್ಟೇಟ್ಸ್ಗೆಲ್ಲ ಸ್ಪ್ರೆಡ್ ಮಾಡ್ಬೋದು, ಅಂದ್ರೆ WPL ನಲ್ಲಿ ತಗೊಂಡಿರ್ತಾರಲ್ವಾ ಸ್ಟೇಟ್ಸ್, ಆ ಸ್ಟೇಟ್ಗಳಿಗೆ.
ಓಕೆ ಫ್ರೆಂಡ್ಸ್, ನಿಮ್ಗೆ ಕರ್ನಾಟಕದ ಬಂದಿದ್ದ ಇದರಿಂದ ನಿಮ್ಗೆ ಖುಷಿ ಆಯ್ತು ಅಂತ ತಿಳ್ಕೊಳ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ, ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ, ನೀವು RCB fans ಆಗಿದ್ರೆ, ನಾನು RCB fans, ದೊಡ್ಡ ಅಭಿಮಾನಿ. ಓಕೆ ಫ್ರೆಂಡ್ಸ್, ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಸಬ್ಸ್ಕ್ರೈಬ್ ಮಾಡಿರ್ತೀರಾ ಅನ್ಕೊಳ್ತೀನಿ. Okay friends, thank you video ನೋಡಿದಕ್ಕೆ. ನೀವು.